ಬಿಟ್ಟು ಮರಕ್ಕೆ ನಾವು ಮರ ಕಟ್ ಮಾಡ್ತಾ ಇರೋ ಜನಗಳಾಗಿದ್ದೀವಿ, ಹೌದಾ? ಇಂಜೆಕ್ಟ್ ಮಾಡಿ ಆಸಿಡ್ ಗಿಸಿಡ್ ಹಾಕಿ ಇದೆಲ್ಲ ನಾವೇ ಮಾಡ್ತಿರೋದ್ರಿಂದ ನಾವೇ ಒಂಚೂರು ಕಲ್ತ್ಕೋಬೇಕಾಗೈತೆ. ಯಾರನ್ನೂ ಬೈಯೋ ಬದಲು ನಾವೇ ಒಂದು ಸ್ವಲ್ಪ ರಿಪೇರಿ ಆಗೋಣ, ಅದೆಲ್ಲ ಗೊತ್ತಾಗಲಿ ಅಂತಲೇ ಇದ್ದೀನಿ. ಇಲ್ಲಿ ನಿಮ್ಗೆ ಅದಕ್ಕೆ ಕಟ್ಟೆಗಳು, ಅಂತರ್ಜಲ ಮರುಪೂರಣ, ರಾಕ್ಸು, ಎಕ್ಸ್ಪೋಜರು ಮತ್ತು ಮರಗಿಡಗಳು ಜೊತೆಯಲ್ಲಿ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ವೆರೈಟೀಸ್ ಆಫ್ ಬರ್ಡ್ಸ್ ಇಲ್ಲಿ ಐಡೆಂಟಿಫೈ ಮಾಡಿದರೆ ಫೋಟೋಗ್ರಾಫರ್ಸ್ ಯಾರು ಇದ್ದಾರೆ? ಪದ್ಮನಾಭ ಯಾರು ಇದ್ದಾರೆ?
ಇನ್ನು ಬಂದಿಲ್ಲ, ಅವ್ರು ಬರ್ತಾರೆ.
ಬರ್ತಾರೆ, ಒಂದು ಐದಾರು ಜನ ಫೋಟೋಗ್ರಾಫರ್ಸ್ ಬರ್ತಾರೆ. ಅವರು ಈ ಬರ್ಡ್ ಅಂತ ನೀವೆಲ್ಲರೂ ನೋಡ್ಬೋದು, ವೆಬ್ಸೈಟ್ ಇದೆ, ಅದರಲ್ಲಿ ಬ್ಯಾಂಗ್ಳೂರು ಯೂನಿವರ್ಸಿಟಿ ಜ್ಞಾನಭಾರತಿ ಅಂತ ಕೊಡಿ, ನೂರ ಎಪ್ಪತ್ತೈದು ವೆರೈಟೀಸ್ನ ಅವರು ಎಲ್ಲ ಐಡೆಂಟಿಫೈ ಮಾಡಿ ಫೋಟೋ ಮಾಡಿ ಹಾಕಿದ್ದಾರೆ. ಸೊ ಅದು ನಿಮಗೆ ಪ್ರೂಫ್ ಆಗಿ ಸಿಗುತ್ತೆ. ಈಗ ನಾನು ಹೇಳಿದರೆ ಬಾಯಲ್ಲಿ ಹೇಳೋದಕ್ಕಿಂತ with G P S location ಹಾಕಬೇಕಿಲ್ಲ ಅವರು, ವೆರಿಫೈಡ್ ಇನ್ಫಾರ್ಮೇಷನ್ ಅದು ಅದು ಸಿಗುತ್ತೆ ನಿಮಗೆ. ಹಾಗೆಯೇ Wild Life Institute of India ಡೆಹ್ರಾಡೂನಲ್ಲಿ ಕೆಲಸ ಮಾಡ್ತಾರೆ ಅವರೀಗ, ವಿವೇಕ್ ಸರ್ಕಾರ ಅಂತ, he was studying in Bangalore. ಅವನು ಸುಮ್ಮನೆ ಹಾಬಿಯಾಗಿ ಫೋಟೋ ತೆಗಿತಿದ್ದ. ಅವನ ಜೋಬಲ್ಲಿ ಒಂದಷ್ಟು ದುಡ್ಡಿಟ್ಟು ನಾವು ಎಲ್ಲ ಫ್ರೆಂಡ್ ಇವರೆಲ್ಲ ನೀನು ತೆಗೆದಿದ್ದೆಲ್ಲ ನಮ್ಗೆ ಕೊಡಬೇಕಪ್ಪ ಅಂದ್ವಿ. ಈಗ ಅವನು ಅದನ್ನೇ ಕಲ್ಟಿವೇಟ್ ಮಾಡ್ಕೊಳ್ಳೋ ಹ್ಯಾಬಿಟು.
ಫ್ಯಾಷನ್
ನೂರೈವತ್ತಕ್ಕೂ ಹೆಚ್ಚು ಬಟರ್ಫ್ಲೈಸ್ ಐಡೆಂಟಿಫೈ ಮಾಡಿ ವೆರೈಟೀಸ್ ನಾನು ಹೇಳ್ತಾ ಇರೋದು. ಆಮೇಲೆ ಮೈಗ್ರೇಟರಿ ಬರ್ಡ್ಸ್ ನಿಮ್ಗೆ ಅದೃಷ್ಟ ಇದ್ದಾಗ ಬಂದು ವಾಕ್ ಮಾಡ್ತಿದ್ರೆ ಲಕ್ಷಾಂತರ ಮೈಗ್ರೇಟರಿ ಬರ್ಡ್ಸು ನೀವು ನೋಡ್ಬೋದು. ಅದು ನೀವು ಬರ್ತಾ ಇರಬೇಕು, ನೋಡಬೇಕು. ನಾವು ಬಂದ್ವಿ ತೋರಿಸೋದು ತೋರ್ಸೋಕ್ಕಾಗಲ್ಲ ಕೆಲವನ್ನ, ಅಲ್ವೇ? ಆಮೇಲೆ ಬರ್ಡ್ ವಾಚಿಂಗ್ ಮಾಡಿಸ್ತಿದ್ದಾರೆ ಮಕ್ಕಳಿಗೆ ಅಂತಾನೆ ಗುರುಪ್ರಸಾದ್ ಅಂತ, ಅವ್ರಿಗೂ ಬರಕ್ಕೆ ಮೆಸೇಜ್ ಹಾಕಿದ್ದೆ, ಬಂದರೆ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಅದೇ ಮಕ್ಕಳಿಗೆ ಅಂತಾನೆ ಆ ಬರ್ಡ್ ಕೂತಿರುತ್ತೆ, ಧ್ವನಿ ಬರುತ್ತೆ, ನೋಡಬೇಕು ಹೇಗೆ ಅದು ಯಾವುದು ಅಂತ ಐಡೆಂಟಿಫೈ ಮಾಡೋದು ಎಲ್ಲ ಮಾಡ್ತಿದ್ದಾರೆ ಅವರು. ಒಂದಿಬ್ಬರು ಆ ಕೆಲಸ ಮಾಡ್ತಿದ್ದಾರೆ. ಈ ಎಲ್ಲ ಕೆಲಸ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ಬೆಂಗಳೂರು ಯೂನಿವರ್ಸಿಟಿಯ ಟೀಚರ್ಸು ಎಲ್ಲ ಡಿಪಾರ್ಟ್ಮೆಂಟ್ನವರು ರಿಸರ್ಚ್ ಟೈಟಲ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಏನು ಭವ್ಯತೆ ಏನಿದೆ ಅಂತ. ಒಂದು ನೋಡಲಿಕ್ಕೆ ಗಾಳಿ ತಂಪಾಗಿರೋದು, ಆಕ್ಸಿಜನ್ನು, ನೀರು ಮರುಪೂರ್ಣ ಎಲ್ಲ ಆಗ್ತಾ ಇದೆ. ಜೊತೆಲಿ ಬಾಟ್ನಿಯವರು ಸ್ಟಡಿ ಮಾಡಬೇಕಾಗತ್ತು ಗೊತ್ತೇ ನಿಮಗೆ, I M S C dissertation work ಅವರೆಲ್ಲ ಬೇಕಾಗತ್ತೆ, ಪಿ ಎಚ್ ಡಿ ವರ್ಕೆಲ್ಲ, ಝುವಾಲಜಿಗೂ ಬೇಕಾಗತ್ತೆ, ಎನ್ವೈರ್ಮೆಂಟ್ ಸೈನ್ಸು ಬೇಕಾಗತ್ತೆ, ಎಂ ಬಿ ಎನವ್ರಿಗೂ ಬೇಕಾಗತ್ತೆ. ಇರ್ಬೋದು, ನಿಮ್ಮಲ್ಲಿ ಯಾರೋ ಎಂ ಬಿ ಎ ಇರ್ಬೋದು, ಇದ್ರಲ್ವಾ?
ಬೇಕಾಗ್ಬೋದು.
ಮಾಡಬಹುದಾ? ಟೈಟಲ್ಸ್ ಕೊಟ್ಟಿದ್ದಾರೆ ನನಗೆ, ಎರಡು ಟೈಟ್ಲ್ ಏನೋ ಕೊಟ್ಟು ಕಳಿಸಿದ್ದಾರೆ, ನಾವು ಮಾಡ್ತೀವಿ ಸರ್ ಸ್ಟಡಿ ಅಂತ. ಎಮ್ ಸಿ ಎನವರು, ಕಂಪ್ಯೂಟರ್ ಸೈನ್ಸ್ನವ್ರು ಏನೋ ಮಾಡ್ಬೋದಾ?
ಮಾಡ್ಬೋದು.
ಮಾಡ್ಬೋದು.
ಅವರು ಟೈಟಲ್ಸ್ ಕೊಟ್ಟಿದ್ದಾರೆ.
ಅಪ್ಲಿಕೇಶನ್ ರಿಲೇಟೆಡ್ ಇದು ಮಾಡ್ಬೋದು.
ಅಲ್ಲ, ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟೊಂದು not only for ಗಾಳಿ ತಂಪಾಗಿರುತ್ತೆ, ಅದೊಂದು ಪಾಯಿಂಟು, ಜೊತೆಯಲ್ಲಿ ರಿಸರ್ಚ್ಗೂ ಅನುಕೂಲ ಆಗುತ್ತೆ. ಈ ಎಲ್ಲ ಕಾರಣಗಳನ್ನು ನಾವು ಬರೆದು ಈಗ ಪಿ ಎಮ್ ಇಂದ ಹಿಡಿದು ಸಿ ಎಮ್ವರೆಗೂ, ಪಿ ಸಿ ಸಿ ಎಫ್ ಇಂದ ಹಿಡಿದು ಆರ್ ಎಫ್ ಓವರೆಗೂ ಎಲ್ಲರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಆಮೇಲೆ ನಿಮ್ಮಂಥವರೆಲ್ಲ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ನಂಗೆ ಸೈನ್ ಮಾಡಿಕೊಟ್ರು ಚೇಂಜ್ ಡಾಟ್ ಓ ಆರ್ ಜಿ ಪ್ಲಾಟ್ಫಾರ್ಮಲ್ಲಿ, ಹಾಗೆಯೇ ಬೇರೆ ಕಡೆನೂ ಸೈನ್ ಮಾಡಿಕೊಟ್ರು. ಅವೆಲ್ಲ ಸೇರಿಸಿ ನಾನು ಕಾಪೀಸ್ ಮಾಡಿ ಹಂಚ್ಕೊಂಡಿದ್ದೀನಿ. ಅದು ಇದೆಲ್ಲ ಮಾಡಿದ್ದಕ್ಕೆ ಡೆಲ್ಲಿಯಿಂದ ಒಂದು ಇನ್ಫಾರ್ಮೇಷನ್ ಬಂದಿದೆ. ಯು ಜಿ ಸಿ ನಮಗೆ ಗ್ರಾಂಟಿಂಗ್ ಅಥಾರಿಟಿ, ನಿಮ್ಗೆ ಗೊತ್ತಿರಬೇಕು, ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ. ಅರ್ಧ ಸಂಬಳ ಯೂನಿವರ್ಸಿಟಿ ಇವರು ಸರ್ಕಾರ ಕೊಡುತ್ತೆ, ಸ್ಟೇಟ್ ಕೊಡುತ್ತೆ ಐದು ವರ್ಷ. ಇನ್ನು ಐದು ವರ್ಷ ನಮ್ಮ ಸಂಬಳ ಸೆಂಟ್ರಲಿಂದ ಬರುತ್ತೆ, ಯು ಜಿ ಸಿಯಿಂದ ಬರುತ್ತೆ. ಆ ಯು ಜಿ ಸಿನವರು ಒಂದು ಲೆಟರ್ ಬರೆದಿದ್ದಾರೆ ಎಲ್ಲ ಯೂನಿವರ್ಸಿಟಿಗಳಿಗೂ, ನಮಗೊಬ್ಬರಿಗೆ ಬರ್ದಿಲ್ಲ, ಎಲ್ರಿಗೂ ಬರ್ದಿದ್ದಾರೆ. ಎಲ್ಲೆಲ್ಲಿ ಫಾರೆಸ್ಟ್ ಲ್ಯಾಂಡ್ ತೊಗೊಂಡಿರ್ತಾರೋ ಯೂನಿವರ್ಸಿಟಿಯವರು, ಅದು ಸಾಮಾನ್ಯ ಕೊಟ್ಟಿರ್ತಾರೆ, ಜಾಗ ಇದ್ದಲ್ಲಿ ಅಲ್ಲಿ ಬಯೋಡೈವರ್ಸ್ ಫಾರೆಸ್ಟೇ ಮಾಡಿ ಅಂತ ಒಂದು ತಾಕೀತು ಮಾಡಿದ್ದಾರೆ. ನೀವೆಲ್ಲರೂ ಅವ್ರಿಗೊಂದು ಚಪ್ಪಾಳೆ ಚಪ್ಪಾಳೆ ಕೊಡ್ಬೋದು, ನೆನ್ಪಿಟ್ಕೊಳ್ಳೋಕ್ಕೋಸ್ಕರ. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟು ಫಂಡಿಂಗ್ ಏಜೆನ್ಸಿ ನಮಗೆ ಆಧಾರವಾಯಿತು ಈಗ ಅಲ್ವೇ? ಒಬ್ಲೈಜ್ ಮಾಡ್ಬೇಕಾಗತ್ತೆ ಯಾರಾದರೂ ದುಡ್ಡು ಕೊಡೋರ್ನ ಅಲ್ವೇ? ಅದಕ್ಕೆ ಹೆಸರನ್ನ ನಗರವನ ಅಥವಾ ನಗರವಾಟಿಕ ಅಂತ ಇಡಿ ಅಂತ ಒಂದು ಸಾನ್ಸ್ಕ್ರಿಟ್ ನೇಮ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬ್ರಾಕೆಟ್ ಬ್ರಾಕೆಟಲ್ಲಿ ಬಯೋಡೈವರ್ಸ್ ಫಾರೆಸ್ಟ್ ಅಂತ ಹಾಕ್ಯಾರೆ. ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂಗೆ ಆಯ್ತು ನನಗೆ. ನಾವು ಮಾಡೋದು ಬಯೋಡೈವರ್ಸಿಟಿ, ಅವರು ಅದನ್ನೇ ಮಾಡಿ ಅಂತ ಹೇಳ್ತಾರೆ. ನಾನು ಅದು ಉತ್ತರ ಬರದೆ, ನಾವೀಗಾಗಲೇ ಮಾಡಿದ್ದೀವಿ, ದಯವಿಟ್ಟು ಈಗ ಉಳಿಸ್ಕೊಳ್ಳೋಕೆ ಸಹಾಯ ಮಾಡಿ ಅಂತ ನೀವು ಬರ್ದಿರೋದಂತೂ ಒಂದು ಪತ್ರ ಬರ್ತೀನಿ, ಹೆಲ್ಪ್ ಆಗ್ಬೋದು, ಆಗ್ತಾ ಇದೆ. ಎರಡನೇದು, ಬೆಂಗಳೂರು ಬಿ ಬಿ ಎಂ ಪಿನಲ್ಲಿ ಬಯೋಡೈವರ್ಸಿಟಿ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಇದೆ, ಗೊತ್ತಿರ್ಬೇಕು ನಿಮಗೆ, ಕೇಳಿದಿರಾ? ಬಯೋಡೈವರ್ಸಿಟಿ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಅವ್ರನ್ನೂ ಕರೆದಿದ್ದೆ. ಸುರೇಶ್ ಹೆಗ್ಗಡ್ಕರ್ ಮಗ ಅವರು ಇವರೆಲ್ಲ ಮೆಂಬರ್ಸ್ ಇದ್ದಾರೆ ಅಲ್ಲಿ. ಟ್ರೀ ಟ್ರೀ ಡಾಕ್ಟರ್ ಅಂತ ವಿಜಯ್ ನಿಶಾಂತ್ ಅಂತ ಪೇಪರ್ ನೋಡ್ತಿರ್ತಾರಲ್ಲ, ಫೈಟಿಂಗ್ ಮಾಡ್ತಿರ್ತಾರೆ ಮರ ಉಳಿಲಿ ಅಂತ, ಇವರೆಲ್ಲ ಮೆಂಬರ್ಸ್ ಇದ್ದಾರೆ. ಇವರೆಲ್ಲ ಸೇರಿಕೊಂಡು ಇಲ್ಲಿ ಬಂದು ಸ್ಟಡಿ ಮಾಡಿ ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿ ವರ್ತ್ ಆಕ್ಸಿಜನ್ ಆ್ಯನ್ಯುಯಲಿ ಪ್ರೊಡ್ಯೂಸ್ ಆಗ್ತಿದೆ ಅಂತ ನ್ಯೂಸ್ ಪೇಪರ್ಲಿ ಫುಲ್ ಪೇಜ್ ಆರ್ಟಿಕಲ್ ಮಾಡಿದ್ರು, ರಿಪೋರ್ಟು ಕೊಟ್ಟರು ಮತ್ತು ಅದನ್ನು ಖಂಡಿತವಾಗಿ ಚಪ್ಪಳೆ ತಟ್ಟುವಂಥ ಕೆಲಸ.
ಅಂಡ್ ಜೊತೆಗೆ ಇಲ್ಲಿಂದ ಎಂಟು ಕಿಲೋಮೀಟರ್ಸ್ ರೇಡಿಯಸ್ಗೆ it is covering the
ಅದೊಂದು ಹೇಳ್ತೀನಿ, ಡೆಲ್ಲಿಯಿಂದ ಒಂದು ರಿಸರ್ಚ್ ಟೀಮ್ ಬಂದಿತ್ತು. ಅವರು ಈ ಆಕ್ಸಿಜನ್ನು ಎಲ್ಲೆಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ನೋಡಿದಾಗ ಸುಮಾರು ಎಂಟೂವರೆ ಕಿಲೋಮೀಟರ್, ಪೇಪರ್ ಇದೆ, ನ್ಯೂಸಲ್ಲಿ ಇದೆ ಇದು, ಎಂಟೂವರೆ ಕಿಲೋಮೀಟರ್ ರೇಡಿಯಸಲ್ಲಿ ನಿಮಗೆ ಆಕ್ಸಿಜನ್ ಸಪ್ಲೈ ಮಾಡ್ತಿದೆ ಅಂತ ಹೇಳಿದರು. ಇದರಿಂದ ಬರೀ ಇಲ್ಲಿದ್ದವ್ರು ಮಾತ್ರ ಬರಬೇಕು ಅಂತಿಲ್ಲ, ಈಗ ಈ ಸುತ್ತಮುತ್ತ ಇರೋ ನಮಗೆ ಜಾಗ ಕೊಟ್ಟಿರೋದು ಆರ್ ಆರ್ ನಗರ, ಪಂತರಪಾಳ್ಯ, ಆರ್ ಆರ್ ನಗರ ಆಗಿರಲಿಲ್ಲ ಅದು, ಏನು ಪಟ್ಟಣಗೆರೆ ಅಂತಿರಲ್ಲ, ಪಟ್ಟಣಗೆರೆ, ಪಂತರಪಾಳ್ಯ, ನಾಯಂಡಹಳ್ಳಿ, ಕೆಂಗೇರಿ, ಈ ಕಡೆ ನಾಗರಬಾವಿ, ಮಲ್ಲತ್ತಹಳ್ಳಿ, ಇವರೆಲ್ಲರೂ ನಮಗೆ ಜಾಗ ಕೊಟ್ಟಿದ್ದಾರೆ ಯೂನಿವರ್ಸಿಟಿಗೆ. ಇವರೆಲ್ಲರೂ ಸೇರ್ಕೊಂಡ್ಬಿಟ್ರೆ ಖಂಡಿತ ಉಳಿಯುತ್ತೆ.
ಉಳಿಸ್ಕೊಬೋದು.
ಜೊತೆಯಲ್ಲಿ ಇಲ್ಲಿ ಯಾವತ್ತೋ ಒಂದು ದಿವಸ ಆಕ್ಸಿಜನ್ ತೊಂದರೆ ಆದವರು ಸಿಲಿಂಡರ್ ಕೊಟ್ಟು ಪರ್ಚೇಸ್, ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ ಮನೆ ನೋಡಿದಾರೆ ಕೋವಿಡಲ್ಲಿ ಅಲ್ವೇ? ಅದ್ರ ಬದಲಾಗಿ ಇಲ್ಲೊಂದಷ್ಟು ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಂತ ಬರೋರು ಯಾರು ಬೇಕಾದ್ರೂ ಬರ್ಬೋದು. ಅದರಿಂದ ಬೆಂಗಳೂರಿಗರ ವನ ಅಂತ ಕರಿಬಹುದಾ?
ಹೌದು.
ನನಗೆ ಬಿಡಲ್ಲ, ಅವ್ರು ಹೊಡಿತಾರೆ. ನಮ್ಮ ಯೂನಿವರ್ಸಿಟಿಗೆ ಬಂದು ನಮ್ಮ ವನನ ಬೆಂಗಳೂರಿಗರ ವನ ಅಂತ ಹೇಳ್ ಹೇಳ್ಬೋದಾ? ಖಂಡಿತವಾಗಿ ಅವ್ರಿಗೂ ಸೇರಿಸಿ ನಾವು ಅವ್ರಿಗೆ ಹೆಲ್ಪ್ ಮಾಡ್ತಿದ್ವಿ ಅಂತ ತಿಳ್ಕೊಬೇಕು. ನಾನು ವಿ ಸಿಗೆ ಅದೇ ಬರ್ತಿದ್ದೆ ಮೊನ್ನೆ, ನಾನು ನಾವೆಲ್ಲ ಸೇರ್ಕೊಂಡು ಸೇರ್ಕೊಂಡು ನಿಮ್ಗೆ ಯಾರು ಪ್ರೆಷರ್ ಮಾಡ್ತಿದ್ರೆ ಆ ಪ್ರೆಷರ್ ರಿಲೀಸ್ ಮಾಡ್ತೀವಿ. ಈಗ ಯಾವುದೋ ನಿಮ್ಗೆ ಗೊತ್ತಲ್ಲ, ಆಫೀಸರ್ಸ್ಗೆ ಪ್ರೆಷರ್ ಇರುತ್ತೆ, ಒತ್ತಡ ಪೇಪರಲ್ಲಿ ಹಾಕಿದ್ದಾರೆ, ನಾನು ಒತ್ತಡಕ್ಕೆ ಒಳಗಾಗುತ್ತಿದ್ದೆ ಅಂತ ಪೇಪರಲ್ಲಿ ಬರೆದಿದ್ದಾರೆ ವಿ ಸಿ, ಅದಕ್ಕೆ ಉತ್ತರ ಬರೆದಿದ್ದೆ. ನೀವು ಒತ್ತಡಕ್ಕೆ ಒಳಗಾಗಬಾರ್ದು ಅಂತ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು ಅಂತಲೂ ಬರೆದೆ. ಇದೆಲ್ಲ ನೀವೆಲ್ಲರೂ ಸೇರಿಕೊಂಡ್ರೆ ಮಾಡ್ಬೋದು. ಒಂದು ಬಿ ಯು ಬಿ ಪಾರ್ಕಲ್ಲೇ ನಿಮ್ಗೆ ಸೇವ್ ಅಂತ ಒಂದು ಪಾಪಪ್ ಆಗುತ್ತೆ, ಅಲ್ಲಿ ಚೇಂಜ್ ಡಾಟ್ ಓಜಿನೂ ಬರುತ್ತೆ. ಮಾಡಲ್ ಇದು ಕೊಟ್ಟಿದ್ದೀನಿ, ಗವರ್ನರಿಗೆ ಬರೆದಿರೋ ಲೆಟ್ರು ಅಥವಾ ಸಿ ಎಮ್ ಬರೆದಿರೋ ಲೆಟ್ರು. ನೀವು ಅದನ್ನು ಮಾಡಿಫೈಡ್ ವರ್ಷನ್ಸ್ ಬೇಕಾದ್ರೆ ನೀವು ಮನಸ್ಸು ಬಂದಾಗೆ ಅದನ್ನು ಚೇಂಜ್ ಮಾಡಿಕೊಂಡು ಒಂದು ಇಮೇಲು, ಒಂದು ಪತ್ರನೋ, ಒಂದು ಗುಂಪಲ್ಲಿ ಸೈನ್ ಮಾಡಿಸೋದು, ನಿಮ್ಮ ಮನೆಯವರೆಲ್ಲ ಸೇರ್ಕೊಂಡು ಹತ್ತು ಜನ ಸೈನ್ ಮಾಡಿ ಕಳಿಸೋದು, ಒಬ್ಬರೇ ಸೈನ್ ಮಾಡಿ ಕಳಿಸೋದು, ಎಲ್ಲದಕ್ಕೂ ಮಾಡಲ್ಸ್ ಹಾಕಿದ್ದೀನಿ ನಾನಲ್ಲಿ. ನಾನು ಹಾಕಿದ್ದೇ ಬರೀಬೇಕು ಅಂತಿಲ್ಲ, ನೀವು ನೋಡ್ತಿರಲ್ಲ ಇವತ್ತು, ದಯವಿಟ್ಟು ಅದನ್ನೂ ಸೇರಿಸಿ, ನಿಮ್ಮ ಅನುಭವ ಸೇರಿಸಿ, ಒಂದು ನಾಲ್ಕು ಲೈನು ಮಾಹಿತಿ, ಈಗ ಎಷ್ಟು ಎಕರೆ ಇದೆ ಮತ್ತೊಂದೆಲ್ಲ ನಿಮ್ಗೆ ನೆನಪಿರಲ್ಲ, ಅದನ್ನು ಬೇಕಾದ್ರೆ ನೀವು ಯೂಸ್ ಮಾಡ್ಕೊಳ್ಳಿ. ಬಟ್ ನಿಮ್ಮ ಮಾತುಗಳಲ್ಲಿ ಅದು ಹೋದರೆ ಖಂಡಿತ ಉಳಿಯುತ್ತೆ.
ಈಗ ಗವರ್ನರ್ ರೆಸ್ಪಾಂಡ್ ಮಾಡಿದ್ದಕ್ಕೆ ಈಗ ಐವತ್ತು ಎಕರೆ ಇನ್ನೂ ಅದಕ್ಕೆ ಏನು ತೊಂದರೆ ಆಗಿಲ್ಲ. ಇಲ್ಲಿ ಆಗ ತುಂಬ ಪಿ ಎ ಹಾಕಿ ತಡೆಯಾಜ್ಞೆ ತಂದಕ್ಕೆ ಲಾಯರ್ಸ್ ಎಲ್ಲ ಫ್ರೀ ಮಾಡ್ತಿದ್ದಾರೆ ಕೆಲವರೆಲ್ಲ. ಹಾಗಾಗಿ ತಡೆಯಾಜ್ಞೆ ತಂದಿದ್ದಕ್ಕೆ ಇದೆಲ್ಲ ಉಳ್ಕೋತು. ಈಗ ನಮ್ಮ ಕೆಲಸನೇ ಇದು. ಈಗ ನೀವು ಒಂಥರ ಕೋರ್ ಗ್ರೂಪ್ ಅಂತ ತಿಳ್ಕೊಂಬಿಡಿ. ನೀವು ಬಂದಿರೋ ಕಡಿಮೆ ಜನ ಅನ್ಕೋಬೇಡಿ. ಈಗ ಒಂದು ಮೂವತ್ತು ಜನ ಇದೀವಿ ಅಂದರೆ ನಾವೇನು ಮಾಡೋಕ್ಕಾಗತ್ತೆ, ಮೂವತ್ತು ಜನ ಅನ್ಕೋಬೇಡಿ. ಮೂವತ್ತು ಜನ ಹತ್ತು ಜನ ಹಿಡ್ಕೊಳ್ಳಿ, ಮುನ್ನೂರು ಜನ ಆಗುತ್ತಲ್ಲ. ನೆಕ್ಸ್ಟ್ ವೀಕ್ ನೀವು ಹತ್ತು ಜನ ಕರ್ಕೊಂಬನ್ನಿ, ನೀವು ಹತ್ತು ಜನ ಕರ್ಕೊಂಬನ್ನಿ. You please keep coming often. ಬಂದ್ವಿ, ನೋಡ್ಕೊಂಡೋದ್ವಿ, ಒಂಥರ ದೇವಸ್ಥಾನಕ್ಕೆ ಹೋಗಿ ಬಂದಾಗ ನಮಸ್ಕಾರ ಮಾಡಿದ್ವಿ, ಇನ್ನೊಂದು ವರ್ಷಕ್ಕೆ ಹೋಗ್ತೀವಲ್ಲ, ಅದು ಬೇಡ. ಸ್ವಲ್ಪ ಜಾಸ್ತಿ ಬನ್ನಿ. ಏನಿಲ್ಲ, ನೀವು ವಾಕಿಂಗ್ ಟೈಮಲ್ಲಿ ಬನ್ನಿ. ವಾಕ್ ಅದಕ್ಕೆ ನಾವು ಬೆಳಗ್ಗೆ ಹೊತ್ತು ಮಾಡ್ತಾ ಇರೋದು, ಈ ಹ್ಯಾಬಿಟ್ ಕಲ್ಟಿವೇಟ್ ಆಗಲಿ ಅಂತ. ಒಂದು ವಾಕಿಂಗ್ ಟೈಮಲ್ಲಿ ಬನ್ನಿ, half an hour one hour ಇದ್ಬಿಟ್ಟು ನೀವು ಹೋಗ್ಬೋದು ಅಲ್ವಾ? ದೂರದಿಂದ ಬಂದರೂ ಕೂಡ ಮೆಟ್ರೋ ಕನೆಕ್ಟಿವಿಟಿ ಇದೆ, ಚೆನ್ನಾಗಿದೆ ಬರಲಿಕ್ಕೆ ಹೋಗ್ಲಿಕ್ಕೆ ಕೂಡ.